Hi friends, welcome back to my channel. Friends, time ಈಗ 7 ಗಂಟೆ ಆಗೈತಿ. ನಾನು ವಿಡಿಯೋನ ಶುರು ಮಾಡಕತ್ತಾನೆ. ಫ್ರೆಂಡ್ಸ, ಏನಪ್ಪ ಅಂತಂದ್ರೆ ಇವತ್ತು ಹುತ್ತ ಮುರಿಯೋ ದಿನ. ನಿನ್ನೆ ನಾಗಪ್ಪನ ವಿಡಿಯೋ ನೋಡಿರಿ, ಹಾಲು ಇದು ಯಾವ ರೀತಿ ಅಂತೇಳಿ ನಮ್ಮ ಕಡೆ ಹೆಂಗೆ ಆಚರಿಸ್ತೀವಿ ಅನ್ನೋದನ್ನು ನೋಡಿದ್ರಿ ನೀವು. ಇವತ್ತು ಹುತ್ತ ಮುರಿಯೋದು. ಇವತ್ತು ಏನು ಕರಿಯೋದು ಮಾಡೋದು ಮಾಡೋಂಗಿಲ್ಲ. ನಿನ್ನೆ ಅಳಿಟ್ಟು ಉಸುಳಿ ಆಗೈತಿ. ಇವತ್ತಿನ ವಿಡಿಯೋದಾಗ ಕುಚ್ಚುಗಡುಬು ಮಾಡೋದು. ನಮ್ಮ ರೈತನ ಮಕ್ಕಳ ಚಾನಲ್ ಒಳಗಂತೂ ಆಲ್ರೆಡಿ ಕುಚ್ಚುಗಡುಬು ಬಂದೈತಿ ಸ್ನೇಹ ಫ್ರೆಂಡ್ಸ. ಇವತ್ತು ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ನೋಡೋಣಂತೆ. ಇವತ್ತಿನ ವಿಡಿಯೋದಾಗ ಹುತ್ತ ಮುರಿಯೋದಂದ್ರೆ ಏನು, ಅದಕ್ಕೆ ಏನೇನು ಸ್ಪೆಷಲ್ ಮಾಡೋದು, ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತಾನೆ. ಸ್ನೇಹಿತರೆ, ಫಸ್ಟ್ ಗುಡಿಗೆ ಹೋಗಿ ಬಂದ್ಬಿಡ್ತಾನೆ, ಆಮೇಲೆ ಅಡುಗೆ ಗಿಡಿಗೆ ಶುರು ಮಾಡ್ಕೊತಾನೆ. ಇಲ್ಲಾಂದ್ರೆ ಲೇಟ್ ಆಗಕತ್ತ ಬಿಡ್ತೈತಿ. ಮಕ್ಕಳದ್ದು ಅಂದ್ರೆ ಇನ್ನೂ ಲೇಟ್ ಆಗಿಬಿಡ್ತೈತಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಾಕೋಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೆ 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 ಪಂಚಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ, ಬ್ಯಾಳಿನ ಕುದಿ ಹಾಕಿಟ್ಟನಿ. ಈಗ ತಗ ಹಿಟ್ಟು ನಾದ್ಕೊತಾನೆ, ಪಲ್ಯಕ್ಕೂ ಒಂದು ಒಗ್ಗರಣೆ ಹಾಕ್ಬಿಡ್ತೀನಿ. ಕುಚ್ಗಡ್ಬು ಮಾಡೋಕೆ ಒಣಗಾನ ರುಬ್ಬಿಟ್ಕೊಂಡೈತಿ. ಆಮೇಲೆ ಒಳ್ಳೆ ಹರಿದಿಟ್ಕೊಂಡೀನಿ. ನೀರಂತೂ ಹೆಸರು ಬಂದಾವ. ಇದು ಎಲ್ಲ ಲಟ್ಟಿಸಿ ಇಟ್ಕೊಂಡೇವಿ. ಈಗ ಪಲ್ಯನೂ ರೆಡಿ ಆಗೈತಿ, ಅನ್ನನೂ ರೆಡಿ ಆಗೈತಿ. ಈಗ ನೆಕ್ಸ್ಟ್ ಏನೈತಲ್ಲ, ಇವನ್ನ ತುಂಬಿ ಬಿಡೋಣಂತೆ. ಬರ್ಬಲ್ಲಿ ಇದ್ದ ಮಾಡ್ಬಿಡ್ತು. ಈಗ ಇವನ್ನ ಭಾಳ ದೊಡ್ಡವನು ಲಟ್ಸೋಂಗಿಲ್ಲ, ಸಣ್ಣ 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 ಲಟ್ಟಿಸ್ಕೋಬೇಕು. ಯಾಕಂದ್ರೆ ದೊಡ್ಡ ಅದು ಅಂದ್ರೆ ಇವು ಕರೆ ಇದು ಕುದ್ಸಾಕ ಗಾಮ ಆಗಂಗಿಲ್ಲ. ಅವು ಕುದ್ದಿಂದ ತಾವ ದೊಡ್ಡ ಆಗಿಬಿಡ್ತಾವೆ. ಇಷ್ಟಿಷ್ಟು ಹುಣಗ ಇಟ್ಕೋಬೇಕು. ಭಾಳ ಹುಣಗಾನು ಹೋಗೋದಿಲ್ಲ ಇದಕ್ಕೆ. ಕರ್ಗಡಬ್ನಂಗೆ ಅಲ್ಲಿ ಹಿಟ್ಟು ಹಚ್ಚಿ ಲಟ್ಸಿದ್ವು ಆದ್ರೆ ಪಟ ಪಟ ಉದ್ದಾಗಿರ್ತಾವೆ ಕಡಬು. ಹುಣಗಾನು ಭಾಳ ಹೊಕ್ಕಿರ್ತೈತಿ. ಇಷ್ಟ ಅಕ್ಕಾವು ನೋಡ್ರಿ ಇವು. ಇವು ಕುದ್ದ ಮ್ಯಾಲೆ ಬರಾಕತ್ತು ಅಂದ್ರೆ ಕುದ್ದಾವಂತ ಅರ್ಥ ನೋಡ್ರಿ.
ಅಗದಿ ಹೂನ್ಗ ಎಷ್ಟಂದ್ರೆ ಒಂದು ಕಿರುಬೆರಳಿನಷ್ಟು ಇಡ್ಬೇಕಾಕತ್ ನೋಡ್ರಿ, ಏನು ಜಾಸ್ತಿ ಇಡಂಗಿಲ್ಲ. ನೋಡಿ ಫ್ರೆಂಡ್ಸ್, ಇದು ಕುದ್ವಲ್ಲಿಗ ಎಲ್ಲವೂ ಮ್ಯಾಲೆ ಬಂದು ನೋಡಿ ತೇಲಕತ್ತವ. ಇವನ್ನೆಲ್ಲ ತಕೊಂಬಿಡೋದು. ಅಗದಿ ಇವನ್ನ ತಳ್ಳಗ ಪಳ್ಳಗ ಲಟ್ಟಿಸ್ಕೊಳಕತ್ತಿ ಅಂದ್ರೆ ಬಾಯಿ ಬಿಡಾಕತ್ತು ಬಿಡ್ತಾವೆ. ಈಗ ಏನೈತಲ್ಲ ಮೆಲ್ಲಗ ತಕೊಂಡು ಆರಾಕಿಟ್ಬಿಡೋಣ. ಅಂದ್ರೆ ಆರಿಸಿ ಆರಿಸಿ ಒಂದು ಇದ್ರಾಗ ಹಾಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಇಲ್ಲಾಂದ್ರೆ ಇಷ್ಟು ಅಂಟ್ಕೊಂಡು ಕುಂತ್ಬಿಡ್ತಾವೆ. ಸ್ನೇಹಿತರೆ, ಒಂದು ಎರಡು ಕಡಬು ಮಾಡಿಸ್ಕೊಡವಲ್ರು ನೋಡ್ರಿ ಇವ್ರು. ಆಗಲೇ ಜೋಳ ನೀಡು ಜೋಳ ನೀಡು ಅಂತ ಇವತ್ತು ನಮ್ಮ ಊರಾಗ ಇದೊಂದು ದೊಡ್ಡ ಸುಗ್ಗಿದ್ದಂಗೆ. ಇವತ್ತು ಬೆಳಗ್ಗಿಂದ ಇಷ್ಟು ಜನ ಬರಾಕತ್ತಾರ ಇವ್ರು ನಡೆಸ್. ಇಷ್ಟು ಮಂದಿ ಚಾಲೂ ಆಗ್ಬಿಟ್ಟತಿ. ಅದ ಹಿಂಗೆ ಹಾಕೋದು ಬಿಡೋದು, ಅವ್ರಿಗೆ ಹೋಗಿ ನೀಡೋದು, ಒಂದು ಎಲೆ ಲಟ್ಸೋದು, ಒಂದು ಎಲೆ ತುಂಬೋದು ಆಗ್ಬಿಟ್ಟತಿ. ಸಾಕು ಸಾಕಾಗ್ಬಿಟ್ಟತಿ. ಇಲ್ಲ ಅನ್ನಕ್ಕೆ ಒಂದು ಬರಂಗಿಲ್ಲ, ಅದ್ರಾಗನ ನೀಡೋದ್ರಿ. ಆಗಲಿ ಎಷ್ಟೊತ್ತನ ಹಿಂಗೆ ಆಕತಿ. ಯಾವಾಗ ನಾಗಪ್ಪಗೆ ಹಾಲು ಹೋಗ್ಬಿಟ್ವೆ ಮತ್ತು ನಮ್ಮ ಕೆಲಸ ಮುಗ್ದಂಗೆ ಆಕತಿ ಅರ್ಧ. ಫಸ್ಟ್ ಏನಿಲ್ಲ, ದೇವ್ರ ಪೂಜೆ, ನೈವೇದ್ಯ, ಎಡೆ ಅಡಿಗೆ ಮುಗಿದು ಬಿಡ್ತಂದ್ರೆ ಅರ್ಧ ಕೆಲಸ ಆದಂಗೆ ನೋಡ್ರಿ. ಆಮೇಲೆ ಬೇಕಾದ ಮಾಡ್ಕೊರಿ ನಡೀತಿರ್ತೈತಿ. ಒಂಥರ ಇದೆಷ್ಟು ಮುಗೀತಂದ್ರೆ ನಿರಾಳ ಆದಂಗೆ ಆಕತಿ. ಹಂಗೆ ಹಂಗೆ ಒಂದೊಂದು ಕಡಬೆಲ್ಲ ಬೆಂದು ಬೆಂದು ಎದ್ದು ನೋಡ್ರಿ. ಮೂರನೇ ಒಬ್ಬಿಗೆ ಅದು ನಾನು ಸ್ವಲ್ಪ ಸ್ವಲ್ಪನ ಹಾಕಿ ತೆಗ್ಯಾಕತ್ತಾನೆ, ಭಾಳಷ್ಟು ಹಾಕಾಕತ್ತಿಲ್ಲ. ಮತ್ತೊಬ್ರು ಬಂದ್ರೆ ಕಾಣಿಸ್ತತಿ. ಹಾಂ, ಇವತ್ತು ಪಂಚಮಿನ ಮಮ್ಮಿ ಹೋಗಿ ಹಾಲು ತಂದೆ. ನಮ್ಮ ಅವ್ವ ಮಮ್ಮಿ ಹಾಲು ತರಕ್ಕೆ ಹೋಗಿತ್ತು, ವಜ್ಜ ಆಗ್ಬಿಟ್ಟಿತ್ತು ನೋಡಿ ನಮ್ಮ ಗುಂಡಮ್ಮಗೆ, ಆದರೂ ಹಿಡ್ಕೊಂಬಂದ್ಲ. ಇನ್ನು ನಮ್ಮ ಭೂಪ್ ಎದ್ದಿಲ್ಲ, ಎದ್ನಂದ್ರೆ ಗದ್ದಲ ಎಬ್ಬಿಸ್ತಾನೆ. ಇಷ್ಟೊತ್ತಾದರೂ ಏಳುವಲ್ಲ ನೋಡಿ ಇವತ್ತು. ಆಯ್ತಾ, ಏ ನಾಗಪ್ಪನ ರೆಡಿ ಮಾಡ್ಕೊಂಬಂದ ನೋಡ್ರಿ ಬಸ್ ಅಂತೇಳಿ. ಇವತ್ತ ಮಣ್ಣಿನ ನಾಗಪ್ಪನ ಮೇಲೆ ಹಾಲು ಒಯ್ದೆ ಆತ, ಹಾಲು ಒಯ್ದೆ ಈಗ ನಿಂದು?
ಒಯ್ಬೇಕು, ಹುಡುಗರು ಕರೆಯಕ್ಕೆ ಬಂದಾನೆ.
ಹೌದಾ? ಹಾಂ, ಆಯ್ತು ಹೇಳಿ, ನನಗೆ ಮಾಡಿಕೊಟ್ಟೆನೆ ಈಗ ಇದನ್ನ.
ನಿನಗೆ ನೋಡಿ, ನೀ ಒಬ್ಬಾಕಿಗೆ ಅಂತ ಮಾಡಿಕೊಟ್ಟೆ.
Thanks. Wow.
ನಾಗಪ್ಪನ ಪೂಜೆ ಮಾಡಿಬಿಡ್ತೇನೆ ತಡಿ. ಇನ್ನರ ಮೇಳನ ಕೂಡಿ ಕಂಪ್ಲೀಟ್ ಆಗಿ ಇದು ಮಾಡ್ಬೇಕಂದ್ರೆ ಹಿಂಗೈತಿ.
ನಾಗಪ್ಪನ ಇದು ಮಾಡ್ರಿ ನೀವು.
ಹಾ, ಬಡ ಬಡ ಮಾಡ್ರಿ. ಪಾಲ್, ದಿಂಡ್ರ ಪಾಲ್, ಗುರು ಹಿರಿಯರ ಪಾಲ್, ಕಿರಿಯರ್ ಪಾಲ್, ಅಜ್ಜನ್ ಪಾಲ್, ಅಮ್ಮನ್ ಪಾಲ್, ಕಾಕಾರ ಪಾಲ್, ಅವ್ವಾರ್ ಪಾಲ್, ಅಪ್ಪಾರ್ ಪಾಲ್, ಚಿಕ್ಕ ಮಕ್ಕಳ ಪಾಲ್, ದೊಡ್ಡಾರ್ ಪಾಲ್, ಅಕ್ಕಂಗ್ಯಾರ ಪಾಲ್, ಅಣ್ತಮ್ರ ಪಾಲ್, ಸರ್ವ ಬಳಗದ ಪಾಲ್ ಪಾಲ್ ಪಾಲ್, ನಾಗಪ್ಪನ ಪಾಲ್ ಹಾಕಿ ರೆಡಿ ಮಾಡ್ಕೊಡ್ದ. ನಾಗಪ್ಪನ ಹೋಗಿದ ಹಾಕ್ಬಿಟ್ನಲ್ಲ, ಒಳ್ಳೆ ಕರಿಗೆ ಬಿಟ್ ನಾವ. ಹಿಂಗ ಅಲ್ಲಿ ಹೋದ್ರೆ ಸ್ನೇಹಿತರೆ, ಅವತ್ತು ಶಾಲೆ ಒಂದು ಸೂಚಿ ಕೊಟ್ಟಿತ್ತೆ. ಪೂತ ಮುರಿದ ದಿವಸ ಕೆಲಸ ಎಲ್ಲ ಮುಗಿಸಿ ಆದಮೇಲೆ ನಾಗಪ್ಪಗೆ ಹಾಲು ಇದು ಎಲ್ಲ ಎಡೆ ನೈವೇದ್ಯ ಪೂಜೆ ಎಲ್ಲ ಪುನಸ್ಕಾರ ಎಲ್ಲನೂ ಮುಗೀತು. ಆಮೇಲೆ ಟೈಮ್ 10:30 ಆಗಿತ್ತು. ಹಂಗಾರೆ ನಾಷ್ಟ ಮಾಡಿದ್ರೆ ಆತಂಥೇಳಿ ನಾಷ್ಟ ಮಾಡಾಕತ್ತಿದ್ವಿ. ಈ ಪಾಪು ಒಂದು ತಗೋ ಅಕ್ಕ ಅಂತ ಕಳ್ಸಿ ಹೋಗಿದ್ಲವಿ. ಕರ್ಕೊಂಡು ಉಪ್ಪಿಟ್ಟು ತಿನ್ನಿಸಾತಾಳೆ ನಮ್ಮ ದೀಕ್ಷು. ಹಂಗೆ ಇವತ್ತು ಒಂದನೇ ಶುಕ್ರಗೌರಿ ಪೂಜೆ ಅಲ್ರಿ. ಅಕ್ಕಾರ ಮನ್ಯಾಗ ಒಂದನೇ ಶುಕ್ರಗೌರಿ ಪೂಜೆಗೆ ಉಡಿ ತುಂಬ್ಕೊಳಕ್ಕೆ ಸಾಯಂಕಾಲಕ್ಕೆ ಕರೆದ್ರೆ ಅಲ್ಲಿಗೆ ಹೋದ್ವಿ ನೋಡಿರಿ. ನಾವು ಐದು ಮನೆಯವ್ರು ಆಗಿಬಿಡ್ತೇವೆ, ಐದು ಮನೆಯವ್ರು ನಾವು ತುಂಬ್ಕೊಂಬಿಡ್ತೇವೆ. ಅಕ್ಕ ಪೂಜೆ ಬೆಳಗ್ಗೆ ಎಲ್ಲ ಮಾಡ್ಯಾಳ, ಮತ್ತೀಗ ಶುಕ್ರಗೌರಿ ಮುಂದೆ ಪೂಜೆ ಒಂದು ಮಾಡಾಕತ್ತಿದ್ಲು. ಹಂಗೆ ನಮ್ಮೂರಾಗ ಮನ್ನತ್ ನಮಾಶಿಯಿಂದ ನಾಗರಮಾಸಿ ಮಟನೂ ಮಂಗಳವಾರ ಮಂಗಳವಾರ ಮಣ್ಣು ಕೊಟ್ಟಿರ್ತಾರೆ. ಆ ಮಣ್ಣನ್ನು ಬಸವಣ್ಣನನ್ನು ಮಾಡ್ಯಾರ ನೋಡಿರಿ. ಹೆಂಗೆ ಮಾಡ್ಯಾರ ಅಂತ ನೋಡಿರಿ. ಇಷ್ಟೊಂದು
ಒಂದ್ ಜೊತೆ, ಎರಡು ಜೊತೆ, ಮೂರು ಜೊತೆ, ನಾಲ್ಕು, ಐದು ಜೊತೆ.
ಎಷ್ಟು ಅದಾವ ಇವು? ಒಂದು, ಎರಡು, ಮೂರು, ನಾಲ್ಕು, ಐದು. ಹ್ಞೂ, ಎನಸ್ ಎನಸ್.
ಒಂದ.
ಇವಿಷ್ಟನ್ನು ಗಳೆ ಹೊಡಕ್ ಹೋಗೋದ ನೀ? ಸೂರಪ್ಪ, ಚಂದ್ರಪ್ಪ, ಕಲ್ಲಪ್ಪ ಅದು.
ಮಮ್ಮಿ.
ಹಾಂ.
ಒಂದ.
ಮೇಯ್ಸಾಕ್ ಬೇರೆ.
ಎರಡು, ಮೂರು, ನಾಲ್ಕು, ಐದು,
ಸಣ್ಣ ದೊಡ್ಡ ಸೈಜ್ ಐದು ನೋಡಿ.
10, 11, 11.
ಅವ್ನ್ ಮಾಡ್ಕೋಬೇಕು ಮಾಡ್ಕೋಬೇಕಂತ ತಿಂತಾಳ ಈಕೆ ಅದಕ್ಕೆ.
ಏನಿದು ನಾನೇ.
ಅಯ್ಯ, ನಮ್ ನಾಗಪ್ಪ ಹಾಲು ಒಯ್ದು ಕೊಡ್ಬೇಕು.
ನಾನು, ಅಕ್ಕ, ಆಮೇಲೆ ಅಂಟಿ, ಅಕ್ಕ, ಅತ್ತಿಯರು ಇಷ್ಟರು ಕೂಡಿ ಅಕ್ಕನ ಮನೆಗೆ ಬಂದು ಉಡಿ ತುಂಬಿಸ್ಕೊಳಕತ್ತೀವಿ. ನಾವೊಂದು ನಾಲ್ಕು ಮಂದಿ ಮೊದಲು ತುಂಬಿಸ್ಕೊಂಡು ಆಮೇಲೆ ಅಕ್ಕ ಅದು ತುಂಬ್ಕೊತಾರೆ. ಅಕ್ಕ, ನಮ್ಮ ದೀಕ್ಷಾನು ಒಬ್ಬಾಕಿ ನಾವು ಉಡಿ ತುಂಬಿ ಅಂತೇಳಿ ಕುಂತ್ಲ, ಆಕಿನೂ ಉಡಿ ತುಂಬಿ ಕುಂತೆ. ಹಂಗೆ ಇವ್ರ ಮನ್ಯಾಗ ಎಲ್ಲರೂ ಉಡಿ ತುಂಬಿಕೊಂಡು ಸ್ವಲ್ಪ ಹೊತ್ತು ಕುಂತು ಚಹಾ ಕುಡ್ದು ಬಂದ್ವಿ. ಇವತ್ತಿನ ಕಾರ್ಯಕ್ರಮ ಇಷ್ಟಿತ್ತು ನೋಡಿರಿ. ಒಂದನೇ ಶುಕ್ರವಾರ ಪೂಜೆ ಈ ಸಲ ಹುತ್ತ ಮುರಿಯೋ ದಿವಸ ಬಂದ್ಬಿಟ್ಟೈತಿ. ಹೀಗಾಗಿ ಶುಕ್ರಗೌರಿ ಪೂಜೆ ಇತ್ತು ಅವ್ರ ಮನ್ಯಾಗ, ಕೆಲಸ ಜಾಸ್ತಿ ಆಗಿಬಿಡ್ತೈತಿ. ಆಮೇಲೆ ನಮ್ಮ ಅತ್ತೆಯವರು ಜೋಕಾಲಿ ಕಟ್ಟೋದ್ರ ಬಗ್ಗೆ ಹೇಳಾಕತ್ತಿದ್ರು. ಜೋಕಾಲಿ ಈ ವರ್ಷ ಕಟ್ಟಲೇ ಇಲ್ಲ ನಮ್ಮ ಮನೆಯೊಳಗೆ ಯಾರ ಮನ್ಯಾಗೂ. ಅದ್ರಾಗ ನಮ್ಮದೊಂದು ತೊಲಿ ಸಿಡ್ದಿದ್ದಕ್ಕೆ ನಾವು ಕಟ್ಟಕ್ಕೆ ಇಷ್ಟಪಡಲಿಲ್ಲ. ಆಮೇಲೆ ಅವ್ರವ್ರ ಮನ್ಯಾಗನೂ ಹಿಂಗೆ ಮಳೆ ಹತ್ತಿದ್ದಕ್ಕೆ ಬೇಡ ಬೇಡ ಅಂಥೇಳಿ ಬಿಟ್ಬಿಟ್ರು. ಹಂಗೆ ಇವು ಬರೀ ಹುಡುಗರು ಹೆಚ್ಚಾಗಿ ಬರ್ತಾ ಬರ್ತಾ ನಾವು ಸಣ್ಣವರಿದ್ದಾಗ ಆಡಿದಂಥ ಆಟ, ಆಮೇಲೆ ನಾವು ಸಣ್ಣವರಿದ್ದಾಗ ಹಬ್ಬ ಹರಿದಿನದ ಖುಷಿ ಈಗ ಆದರೂ ಕಡಿಮೆ ಆಗಿಬಿಟ್ಟಾವ ಬರ್ತಾ ಬರ್ತಾ. ಯಾಕಪ್ಪ ಅಂತಂದ್ರೆ ಮಕ್ಕಳು ಹೆಚ್ಚಾಗಿ ಫೋನು, ಟಿವಿ ಇದ್ರೊಳಗೆ ಕಳೀತಾವೆ. ಏನೇನೋ ಕೇಳ್ತಾವ, ಮಾಡಿ ಕೊಡೋಕ್ಕೂ ಆಗಂಗಿಲ್ಲ.
ಕಪಾಳದ ಮ್ಯಾಲ.
ಪ್ರಭು ಮಾಮಂದ ಹೇಳ್ಬೆ ಮಮ್ಮಿ, ಅದು ಒಡಪ್ ಹೇಳ್ಬೆ. ಹಸರು ದಟ್ಟಿ ಬಂಗಾರ ಪಟ್ಟಿ, ಹಸರು ದಟ್ಟಿ ಬಂಗಾರ ಪಟ್ಟಿ.
ಬಾ.
ಕೈ ಮುಗಿ ಮೊದ್ಲು.
ಆರತಿ ಮಾಡೋ ಮಟ್ಟ ಕಟ್ಬೇಡ, ಆರತಿ ಮಾಡೋ ಮಟ್ಟ ಕಟ್ಬೇಡ. ಇದು ಕೈ ಮುಗಿ ಹಿಡ್ಕೊ, ಎಷ್ಟು ಕಟ್ತಾನೆ.
ಈಗ ನಾಚಿಗೆ ಬರಾತೈತಿ ಹೇಳಾಕ ಅವಾಗ ಅಂತ ಚಂದ ಜಿಗದಾಡಿ ಹೇಳ್ತಿದ್ಲು. ಏನವ?
ಇಲ್ಲಿ ಬರ್ರಿ.
ಓಯ್, ಏನದ? ಏ ಅಪ್ಪ, ಏನ?
ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮಗೆ ಇಷ್ಟ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಂದಿಗೆ ಸಿಗೋಣಂತೆ. ಬಾಯ್.
ಚೆನ್ನಾಗೈತಿ. ಹ್ಞೂ, ಹೌದು, ಸೂಪರ್ ಆಗೈತಿ.